ಐಪಿಎಲ್ನಿಂದ ನಿವೃತ್ತಿಯಾಗುವ ಬಗ್ಗೆ ಭಾರತದ ದಿಗ್ಗಜ ಕ್ರಿಕೆಟಿಗ MS Dhoni ಮೌನ ಮುರಿದಿದ್ದಾರೆ. ನಿವೃತ್ತಿಯ ಬಗ್ಗೆ ನಾನಲ್ಲ, ನನ್ನ ದೇಹ ನಿರ್ಧರಿಸುತ್ತೆ ಅಂತ ಹೇಳಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿರುವ ಸಿಎಸ್ಕೆ ಆಟಗಾರ ಧೋನಿ, ನಾನು ಈಗಲೂ ಐಪಿಎಲ್ ಆಡ್ತಿದ್ದೀನಿ. ಸದ್ಯಕ್ಕೆ ಒಂದು ವರ್ಷದ ಐಪಿಎಲ್ ಬಗ್ಗೆ ಮಾತ್ರ ಯೋಚಿಸ್ತೀನಿ. ಈ ಐಪಿಎಲ್ ಮುಗಿದು ಜುಲೈಯಲ್ಲಿ ನನಗೆ 44 ವರ್ಷ ಆಗತ್ತೆ. ಮತ್ತೊಂದು ವರ್ಷ ಆಡ್ಬೇಕಾ ಬೇಡವಾ ಎಂಬ ನಿರ್ಧಾರ ಕೈಗೊಳ್ಳಲು ನನಗೆ 10 ತಿಂಗಳ ಸಮಯಾವಕಾಶ ಇದೆ ಎಂದಿದ್ದಾರೆ. ಜೊತೆಗೆ ನಿವೃತ್ತಿ ಬಗ್ಗೆ ನಾನಲ್ಲ, ನನ್ನ ದೇಹ ನಿರ್ಧಾರ ಮಾಡುತ್ತೆ ಅಂತ ತಿಳಿಸಿದ್ದಾರೆ. ಐಪಿಎಲ್ನಿಂದ ನಿವೃತ್ತಿಯಾಗುವ ಬಗ್ಗೆ ಭಾರತದ ದಿಗ್ಗಜ ಕ್ರಿಕೆಟಿಗ MS Dhoni ಮೌನ ಮುರಿದಿದ್ದಾರೆ. ನಿವೃತ್ತಿಯ ಬಗ್ಗೆ ನಾನಲ್ಲ, ನನ್ನ ದೇಹ ನಿರ್ಧರಿಸುತ್ತೆ ಅಂತ ಹೇಳಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿರುವ ಸಿಎಸ್ಕೆ ಆಟಗಾರ ಧೋನಿ, ನಾನು ಈಗಲೂ ಐಪಿಎಲ್ ಆಡ್ತಿದ್ದೀನಿ. ಸದ್ಯಕ್ಕೆ ಒಂದು ವರ್ಷದ ಐಪಿಎಲ್ ಬಗ್ಗೆ ಮಾತ್ರ ಯೋಚಿಸ್ತೀನಿ. ಈ ಐಪಿಎಲ್ ಮುಗಿದು ಜುಲೈಯಲ್ಲಿ ನನಗೆ 44 ವರ್ಷ ಆಗತ್ತೆ. ಮತ್ತೊಂದು ವರ್ಷ ಆಡ್ಬೇಕಾ ಬೇಡವಾ ಎಂಬ ನಿರ್ಧಾರ ಕೈಗೊಳ್ಳಲು ನನಗೆ 10 ತಿಂಗಳ ಸಮಯಾವಕಾಶ ಇದೆ ಎಂದಿದ್ದಾರೆ. ಜೊತೆಗೆ ನಿವೃತ್ತಿ ಬಗ್ಗೆ ನಾನಲ್ಲ, ನನ್ನ ದೇಹ ನಿರ್ಧಾರ ಮಾಡುತ್ತೆ ಅಂತ ತಿಳಿಸಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.